ನಮಸ್ಕಾರ ವೀಕ್ಷಕರು, ಈ ವಿಡಿಯೋದಲ್ಲಿ ಭಾಳ ಮುಖ್ಯವಾಗಿರುವಂಥ ಮಾಹಿತಿ. ಯಾಕಂದರೆ ಎಲ್ಲರ ಒಂದು ಪ್ರಶ್ನೆ, ಭಾಳಷ್ಟು ಮೆಸೇಜಸ್ ಆಗಲಿ ಫೋನ್ ಒಂದು ಕೇಳಿ ಫೋನ್ ಮೂಲಕ ಒಂದು ಕೇಳ್ತಾ ಇದ್ದಾರೆ. ಸರ್, ನಾವು NEET ಬರೆದಿದ್ದೇವೆ, ಒಳ್ಳೆ ಅಂಕಗಳು ಸಹ ಇವೆ, almost as per the key answer. ನಾವೇನಪ್ಪ ಅಂದರೆ ಕೆ ಇನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ಭಾಳ ಜನ ಹೇಳ್ತಾ ಇದ್ದಾರೆ K C T exam compulsory ಬರೀಲೇಬೇಕು, ಇಲ್ಲಪ್ಪ ಅಂದ್ರೆ ಎಲಿಜಿಬಲ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಕರ್ನಾಟಕ ಸಿ ಇ ಟಿಗೂ ಮತ್ತು ನೀಟಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಕರ್ನಾಟಕ ಸಿ ಇ ಟಿ ಬರೆದ್ರೆ ನೀವು ನೀಟಿಗೆ ಎಲಿಜಿಬಲ್ ಅನ್ನೋ ಮಾತು ತಪ್ಪಿದೆ. ಇದು ರಿಜಿಸ್ಟ್ರೇಷನ್ ಇರುವಂಥದ್ದು. ಅಂದರೆ ಕೆ ಇನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ರೆ ನೀವು ಎಲಿಜಿಬಲ್. ಸೊ ಕೆ ಏನು ಮಾಡುತ್ತಪ್ಪ ಅಂದರೆ ಎಲ್ಲರೊಂದು ಸಮಯ ಉಳ್ಸೋಕ್ಕೋಸ್ಕರ, ಅದು ಯಾವುದೇ ರೀತಿ ಡಿಲೇ ಆಗಬಾರ್ದು ಅನ್ನೋಕ್ಕೋಸ್ಕರ ಕರ್ನಾಟಕ ಸಿ ಇ ಟಿ ಎಕ್ಸಾಮ್ ಬರೆಯೋದಕ್ಕೆ ಅಪ್ಲೈ ಮಾಡೋ ಸಂದರ್ಭದಲ್ಲಿ NEET ವಿದ್ಯಾರ್ಥಿಗಳು ಸಹ ಕೆ ಇನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅನ್ನೋದಿತ್ತು. ಅಲ್ಲಿ ನೋಡಿರ್ಬೋದು ಭಾಳಷ್ಟು ಕೋರ್ಸಸ್ಗೆ ನೀವೆಲ್ಲ ಕೋರ್ಸಸ್ಗಳಿಗೆ ಬೇಕು ಟಿಕ್ ಮಾಡೋದಿತ್ತು. ಕೆ ಸಿ ಟಿ ಆಗಿರ್ಬೋದು, ಆರ್ಕಿಟೆಕ್ಚರ್ ಆಗಿರ್ಬೋದು, ಯು ಜಿ NEET ಆಗಲಿ ಅಲ್ಲಿ ಮಾರ್ಕ್ ಮಾಡೋದಿತ್ತು. ಬಟ್ ಕೆಲವು ವಿದ್ಯಾರ್ಥಿಗಳು ಏನಪ್ಪ ಅಂದರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ. ಸೊ ಭಾಳ ಜನ ಹೇಳ್ತಾ ಇದ್ದಾರೆ ಅವರಿಗೆ ನೀವು ಕೆ ಸಿ ಟಿ ಬರ್ದಿಲ್ಲ, ನೀವು ಎಲಿಜಿಬಲ್ ಹೇಳ್ತಾ, ಅದು ತಪ್ಪು ಮಾಹಿತಿ ಇದೆ. ಸೊ ಅದೇನು ಡೇಟ್ ಕೊಟ್ಟಿದ್ರು ಅದು ಮುಗಿದಿದೆ, ಬಟ್ ಆದರೂ ಸಹ ಭಯಪಡೋ ಅವಶ್ಯಕತೆ ಇಲ್ಲ. NEET ರಿಸಲ್ಟ್ ಬಂದ ನಂತರ ಯಾರು ಇದುವರೆಗೂ ಅಂದರೆ NEET ವಿದ್ಯಾರ್ಥಿಯಾಗಿದ್ದು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲೋ ನಿಮಗೂ ಸಹ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಮತ್ತೊಂದು ಅವಕಾಶ ಕೊಡ್ತಾರೆ. ಭಯ ಪಡೋ ಅವಶ್ಯಕತೆ ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ. ಸೊ NEET ರಿಸಲ್ಟ್ ಬಂದ ನಂತರ ಸಹ ನಿಮಗೆ ಮತ್ತೊಂದು ಅವಕಾಶ ಕೊಟ್ಟೇ ಕೊಡ್ತಾರೆ, no doubt in that. Okay, guarantee ಇದೆ, ಕೊಟ್ಟೇ ಕೊಡ್ತಾರೆ. ಮತ್ತು ನೀವು ನೀಟ್ನಲ್ಲಿ ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂಡರ್ ರಿಜಿಸ್ಟ್ರೇಷನ್ ಮಾಡಿ ಕರ್ನಾಟಕದಲ್ಲಿ ಕೌನ್ಸಿಲಿಂಗ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಭಯ ಪಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿ. ಯಾಕಂದರೆ ನನಗೆ ಗೊತ್ತಿರುವ ಹಾಗೆ ರಿಪೀಟರ್ಸ್ಗೆ ಈ ಪ್ರೊಸೀಜರ್ ಗೊತ್ತಿರುವ ಕಾರಣದಿಂದಾಗಿ ಅವರು ರಿಜಿಸ್ಟ್ರೇಷನ್ ಮಾಡಿರೋದಿಲ್ಲ. ಈಗ ಭಯ ಪಡ್ತಾ ಇರ್ತಾರೆ. ಯಾಕಂದ್ರೆ ಭಾಳ ಜನ ಹೇಳ್ತಾರೆ ಟೈಮ್ ಮುಗೀತು, ಇನ್ನು ರಿಜಿಸ್ಟ್ರೇಷನ್ ಆಗಲ್ಲ, ಕರ್ನಾಟಕದಲ್ಲಿ ನಿಮ್ಗೆ ಸೀಟ್ ಸಿಗಲ್ಲ, ಈ ರೀತಿ ಸುಮ್ಮನೆ ಅವರಿಗೆ ಭಯ ಪಡಿಸ್ತಾ ಇದ್ದಾರೆ. ದಯವಿಟ್ಟು ಮ್ಯಾಕ್ಸಿಮಮ್ ಜನರಿಗೆ ತಿಳಿಸಿ ಇದನ್ನು. ನಿಮಗೆ NEET ರಿಸಲ್ಟ್ ಬಂದ ನಂತರವೂ ಸಹ ಕೆ ಇ ಮೂಲಕ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ, ರಿಜಿಸ್ಟ್ರೇಷನ್ ಬಿಟ್ಟೇ ಬಿಡ್ತಾರೆ, ಬಿಡಲೇಬೇಕಾಗತ್ತೆ, ಬಿಡ್ತಾರೆ. ಓಕೆ, ರೂಲ್ಸ್ ಪ್ರಕಾರ ಬಿಡಲೇಬೇಕಾಗ್ತದೆ, ಬಿಡ್ತಾರೆ. ಒಂದು ಎರಡನೇದು COMEDKಗೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ರಿಸಲ್ಟ್ ಆಲ್ರೆಡಿ ಬಂದಿರುವಂಥದ್ದು ನಿಮಗೆ ಡಾಕ್ಯುಮೆಂಟ್ಸ್ ಪ್ರೆಸೆಂಟ್ಲಿ ನಿಮಗೆ ಅಪ್ಲೋಡ್ ಮಾಡೋದಕ್ಕೆ ಹೇಳಿದ್ದಾರೆ. ಓಕೆ, ಅದೊಂದು ಪ್ರೊಸೀಜರ್ ಇದೆ. ಇದು ಕೌನ್ಸಿಲಿಂಗ್ ಪ್ರಕ್ರಿಯೆ ಇಲ್ಲ, ಕೌನ್ಸಿಲಿಂಗ್ ನಂತರ ಸ್ಟಾರ್ಟ್ ಆಗುತ್ತೆ. ಕರ್ನಾಟಕ ಸಿ ಟಿ ರಿಸಲ್ಟ್ ಬರಬೇಕು, ನಮ್ಮ ಹತ್ರನೂ ಹತ್ರ ಏನು ಕೌನ್ಸಿಲಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕು. ಅದಾದ ನಂತರ ಅದರ ಅನುಗುಣವಾಗಿ ಇವ್ರು ಏನಪ್ಪ ಅಂದ್ರೆ ಒಂದು ರೇಟ್ನ ಫಿಕ್ಸ್ ಮಾಡ್ತಾರೆ. ಅಂದರೆ ಕೌನ್ಸಿಲಿಂಗ್ ಪ್ರಕ್ರಿಯೆನೂ ಡಿಲೇ ಇದೆ. ಪ್ರೆಸೆಂಟ್ಲಿ ನೀವು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿ, ಏನೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ಲಿಸ್ಟ್. ನಿಮಗೆ ಡಾಕ್ಯುಮೆಂಟ್ಸ್ ನಿಮಗೆ ಏನೇನು ಅದಕ್ಕೆ ಎಲಿಜಿಬಲ್ ಆಗ್ತಿರೋ ಅದ್ರ ತಕ್ಕಾಗಿ ನೀವು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಫೀ ಸ್ಟ್ರಕ್ಚರ್ ಬಗ್ಗೆ ಹೇಳ್ಬೇಕಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂಡರ್ ಅದೇ ಕಾಲೇಜಿನಲ್ಲಿ ತೆಗೆದುಕೊಂಡ್ರೆ ಇಲ್ಲಿ ಒಂದು ಲಕ್ಷ ಆದರೆ ಅಲ್ಲಿ ಎರಡು ಲಕ್ಷ ಮೇಲೆ ಇರುತ್ತೆ. ಅಂದರೆ ಫೀ ಅದರಲ್ಲಿ ಡಬಲ್ ಇರುತ್ತೆ COMEDK ಮುಖಾಂತರ ಸೀಟ್ ತೆಗೆದುಕೊಂಡ್ರೆ. ರೆಕಮೆಂಡ್ ಮಾಡೋದೇನೆಂದರೆ ಒಳ್ಳೆ ಕೆ ಸಿ ಟಿ ರ್ಯಾಂಕಿಂಗ್ ಬಂದರೆ ಕೆ ಇ ಮುಖಾಂತರ ನೀವು ಸೀಟ್ನ ಪಡೆದುಕೊಳ್ಳಿ, ನಿಮ್ಗೆ ಹಾಫ್ ದುಡ್ಡಲ್ಲಿ ಆಗುತ್ತೆ. ನಿಮ್ಮ ಒಂದು ವೇಳೆ ಇಲ್ಲಿ ರ್ಯಾಂಕಿಂಗ್ ಸರಿ ಬಂದಿಲ್ಲ, ಒಳ್ಳೆ ಕಾಲೇಜ್ ಬೇಕಿತ್ತು ಅಂದರೆ ಡಬಲ್ ಅಮೌಂಟ್ ಕೊಟ್ಟು ನಿಮಗೆ ಇಲ್ಲಿ COMEDK ಮುಖಾಂತರ ನೀವು ಏನಪ್ಪ ಅಂದರೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಮೂಲಕ ಸೀಟ ಪಡೆದುಕೊಳ್ಬೋದು. ಎನಿವೇ, ಏನೇ ಅಪ್ಡೇಟ್ ಬಂದರೂ ಸಹ ನೀಡ್ತಾ ಹೋಗ್ತಾನೆ. ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಮ್ಯಾಕ್ಸಿಮಮ್ ಜನರಿಗೆ ತಿಳಿಸಿ. ಈ ವಿಡಿಯೋದಲ್ಲಿ COMEDK ಆಗಿರ್ಬೋದು, ಕೆ ಸಿ ಟಿ ಆಗಿರ್ಬೋದು, NEET ಆಗಿರ್ಬೋದು ಮತ್ತು ಜೋಸಾಗೆ ಸಂಬಂಧಪಟ್ಟಾಗೂ ಸಹ ಮ್ಯಾಕ್ಸಿಮಮ್ ಅಪ್ಡೇಟ್ ನೀಡಲು ಪ್ರಯತ್ನ ಮಾಡ್ತೇನೆ. ಓಕೆ, ಈ ವಿಡಿಯೋದಲ್ಲಿ ಅಷ್ಟೇ. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.